ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವಂಥ ಎಲ್ಲ ಹಿರಿಯ ಕಿರಿಯ ಪತ್ರಕರ್ತರ ಮಿತ್ರರಿಗೂ, ಯೂಟ್ಯೂಬ್ ವಾಹಿನಿಗಳಿಗೂ ಅಥವಾ news ವಾಹಿನಿಗಳು ಎಲ್ರಿಗೂ ನನ್ನ
ವಾಲ್ಯೂಮ್ ಒಂಚೂರು ಕೊಡಿ ಕಾರ್ತಿಕ್.
ಸಾಷ್ಟಾಂಗ ನಮಸ್ಕಾರಗಳು. ಈ ಸಿನಿಮಾದಲ್ಲಿ ನನಗೆ ನಾನು ಕಮಿಟ್ ಆಗಬೇಕಾದ್ರೆ ಒಬ್ಬರು ಗೊತ್ತಿರಲಿಲ್ಲ, ಎಕ್ಸೆಪ್ಟ್ ಸುನಾಲ್ ಗೌತಮ್ ಸರ್. ಅವರೇ ನನ್ನ ಡೈರೆಕ್ಟರ್ಗೆ ಪರಿಚಯ ಮಾಡಿ ರೆಫರ್ ಮಾಡಿದ್ದು. ನಾನು ಯಾವುದೋ ಸಿನಿಮಾ ಫೋಟೋ ಕಳಿಸಿದ್ದೆ, ಅದನ್ನ ನೋಡಿ ಅಭಿಜಿತ್ ಅವ್ರಿಗೆ ತೋರಿಸಿ ಅದೊಂದು ಚಿಕ್ಕ ಚೊಕ್ಕ ಪಾತ್ರ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬಟ್ ನನಗೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಏನು ಖುಷಿ ಅಂದರೆ, Abhijit whole team work, nearly 1 year ಅವರು ಲೀಡ್ ಆ್ಯಕ್ಟರ್ಸ್ಗಳಿಗೆ ಟ್ರೈನ್ ಮಾಡಿ, ಟ್ರೈನ್ ಅಂದರೆ they're all good actors, still ಆ ಸೀನ್ಗಳನ್ನೆಲ್ಲ ಬೆಟರ್ ಮಾಡೋದಕ್ಕೆ ಡಿಸ್ಕಷನ್ ಮಾಡಿ ಆಲ್ಮೋಸ್ಟ್ 1 ಇಯರ್ ಲೊಕೇಶನ್ ಹುಡುಕಿ 4 ಮಂತ್ಸಲ್ಲಿ ಶೂಟಿಂಗ್ ಮುಗಿಸಿ ಈಗ ರಿಲೀಸಿಗೆ ಬರ್ತಾ ಇದೆ. ಸೊ ಆ ಪ್ರೋಸೆಸ್ಸಲ್ಲೇ ಗೊತ್ತಾಗುತ್ತೆ ಅವರು ಸ್ಕ್ರಿಪ್ಟಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ. ಸೊ ನನ್ನ ಕೆರಿಯರಲ್ಲಿ ನಾನು ಚಿಕ್ಕ ಪಾತ್ರ ಮಾಡಿದ್ರು ಕೂಡ ತುಂಬ ಹೋಪ್ಸ್ ಇಟ್ಟಿರೋ ಒಂದು ಸಿನಿಮಾ ಅಪಾಯದ ಎಚ್ಚರಿಕೆ. ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಈ ಸಿನಿಮಾ ಗೆಲ್ಲಬೇಕು. ಯಾಕೆಂದ್ರೆ ನಾವು ಯೂಶುವಲಿ ಹೇಳ್ತಿರ್ತೀವಿ ಸ್ಕ್ರಿಪ್ಟ್ ವರ್ಕ್ಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು, ಶೂಟಿಂಗ್ ಕಮ್ಮಿ ಮಾಡಬೇಕು ಅಂತ. ಆ ಫಾರ್ಮುಲಾದಲ್ಲಿ ಫಿಟ್ ಆಗೋ ಒಂದು ಸಿನಿಮಾ ಅಪಾಯದ ಎಚ್ಚರಿಕೆ. ಅವರು ಸ್ಕ್ರಿಪ್ಟ್ ವರ್ಕು, ಸೀನ್ ಡೆವಲಪ್ಮೆಂಟು ಅಥವಾ ಪ್ಲ್ಯಾನಿಂಗಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿ ಶೂಟಿಂಗ್ನ ಮ್ಯಾಕ್ಸಿಮಮ್ ಒಂದು 40 ಡೇಸ್ ಸರ್, ಅದೇ ಸರ್ 40 ಡೇಸಲ್ಲಿ ಮುಗಿಸಿದ್ದಾರೆ. ಸೊ ಅದೇ ಈ ಸಿನಿಮಾ ಬ್ಯೂಟಿ. ಸೊ ನಿಮ್ಮ ಒಳ್ಳೇದಾಗಲಿ. ನನಗೆ ಅವಕಾಶ ಕೊಟ್ಟ ಇಡೀ ತಂಡಕ್ಕೆ thank you.
Thank you, thank you sir. Venkatesh ಅವರು ಹೇಳಿ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು DR Muralidhar, ರಂಗಭೂಮಿ ಕಲಾವಿದ. ಮೊದಲನೇದಾಗಿ ಅಭಿಜಿತ್ ತೀರ್ಥಹಳ್ಳಿ ಸರ್ಗೆ ಧನ್ಯವಾದಗಳು. ಚಿತ್ರ ಬಹಳ ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಅಂತ ನನಗೆ ಗೊತ್ತಾಯಿತು. ನಾನು ಇದುವರೆಗೆ 52 ಚಲನಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ನಾನು ಕಾಣಿಸ್ಕೊಂಡಿದ್ದೇನೆ. ಆದರೆ ಯಾವ ಚಿತ್ರದಲ್ಲಿ ಇಲ್ಲದಂತಹ ಒಂದು ವಿಶೇಷವಾದ ಗೆಟಪ್ ನನಗೆ ಈ ಚಿತ್ರದಲ್ಲಿದೆ. ಇದರಲ್ಲಿರೋ ನನ್ನ ವೇಷಭೂಷಣ ಮತ್ತು ನನ್ನ ಗೆಟಪ್ ತುಂಬಾ ಡಿಫರೆಂಟ್ ಆಗಿದೆ. ಒಂದು ಪುಟ್ಟ ಪಾತ್ರವಾದರೂ ಕೂಡ ಇದೊಂದು ವಿಭಿನ್ನವಾದ ಪಾತ್ರ ಅನ್ನೋ ನಂಬಿಕೆ ನನಗಿದೆ. ಚಿತ್ರದ ಸಾಂಗ್ ನೋಡಿದ್ವಿ, ಬಹಳ ಬ್ಯೂಟಿಫುಲ್ ಆಗಿದೆ. ತುಂಬಾ ಸುಂದರವಾದ ಚಿತ್ರಂಗ, ಛಾಯಾಗ್ರಹಣ ಮತ್ತು ಸಾಹಿತ್ಯ ತುಂಬಾ ಚೆನ್ನಾಗಿದೆ. ಈಗ ಟ್ರೈಲರ್ ಕೂಡ ನೋಡಿದ್ವಿ, ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ಳೋದೇನು ಅಂದ್ರೆ, ಇಂತಹ ಒಂದು ಉತ್ತಮವಾದ ಚಿತ್ರವನ್ನ ನೀವು ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ, ಬಂಧು ಬಳಗ ಎಲ್ರಿಗೂ ತಿಳಿಸಿ, ಈ ಚಿತ್ರವನ್ನ ಚಲನಚಿತ್ರ ಮಂದಿರದಲ್ಲೇ ಬಂದು ನೋಡುವಂತ ಹೇಳಿ ಚಿತ್ರತಂಡವನ್ನ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಿರ್ಮಾಪಕರಾಗಿರುವಂತಹ ಮಂಜುನಾಥ್ ಸರ್ಗೆ ಮತ್ತು ಅಭಿಜಿತ್ ತೀರ್ಥಹಳ್ಳಿ ಸರ್ಗೆ ಅನಂತ ಧನ್ಯವಾದಗಳನ್ನ ನಾನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
Thank you. ಅಲ್ಲಿ Lankesh
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಂಕೇಶ್ ರಾವಣ ಅಂತ, ಖಳನಾಯಕನಾಗಿ ಮಾಡ್ತಾ ಇದ್ದೀನಿ. ಅಪಾಯವಿದೆ ಎಚ್ಚರಿಕೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ನನಗನ್ನಿಸ್ತಾ ಇದೆ. ನನಗೆ ಲೈಫಲ್ಲಿ ಅವಕಾಶ ಮಾಡಿಕೊಟ್ಟ ನಮ್ಮ ಡೈರೆಕ್ಟರ್ ಅಭಿಜಿತ್ ಅವ್ರಿಗೂ, ನಮ್ಮ ಪ್ರೊಡ್ಯೂಸರ್ ಮಂಜುನಾಥ್ ಸರ್ ಅವ್ರಿಗೂ ಯಾವತ್ತೂ ತುಂಬ ಋಣಪಟ್ಟಿದ್ದೀನಿ. Thank you, thank you so much sir. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಹೆಂಗೆ ಇದರಲ್ಲಿ ಇನ್ಕ್ಲೂಡ್ ಆದೆ ಅಂದ್ರೆ, ಒಂದು ಫೈನ್ ಆಫ್ಟರ್ನೂನ್ ಊಟ ಮಾಡಿಬಿಟ್ಟು ಸಿನಿ ಇದು ನೋಡ್ತಾ ಇದ್ದೆ ವಾಟ್ಸಪ್ಪಲ್ಲಿ. ಒಂದು ಇದು ವಿಲನ್ ವಾಂಟೆಡ್ ಅಂತ ಒಂದು ಪೋಸ್ಟ್ ನೋಡಿದೆ, ಟೈಟಲ್ ನೋಡಿದೆ, ಅಪಾಯವಿದೆ ಎಚ್ಚರಿಕೆ. ಏನು ಡಿಫ್ರೆಂಟ್ ಆಗಿದೆ. ಕೆಳಗಡೆ ಸಬ್ ಟೈಟಲ್ ಚಾಪ್ಟರ್ ಕ್ಲೋಸ್ ಅಂತ, ಚಾಪ್ಟರ್ ಕ್ಲೋಸ್ ಅಂತ. ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ಫೋಟೋಸ್ ಕಳಿಸಿ. ಅವತ್ತು ಈವ್ನಿಂಗೇ ಬಂದೆ. ಸರ್ ಇಷ್ಟ ಆಯ್ತು ಸರ್ಗೆ, ತುಂಬಾ ಪ್ರೊಫೈಲ್ ಮಾಡಿದ್ದಾರೆ ವಿಲನ್ಗೆ. ನಾನು ಇದರಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು, ನನ್ನ ಅದೃಷ್ಟ ಅಂತಾನೆ ಹೇಳ್ಬೇಕು. ಆಮೇಲೆ ಶೂಟಿಂಗ್ ಹೋದು, ಹುಡುಗರು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಲಿ, ಹೀರೋ ಅವರ ಫ್ರೆಂಡ್ಸ್ ಆಗಲಿ, ನಮ್ಮ ಕ್ಯಾಮ್ರಾಮನ್, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, hard work sir, hard work, hard work, hard work. ಇಂಥ ಒಂದು ಟೀಮಲ್ಲಿ ವರ್ಕ್ ಮಾಡಿತ್ತು, ತುಂಬಾ ತುಂಬಾ ಇದಾಗಿತ್ತು. ಆ ಒಂದು ಚಿಕ್ಕ ಇನ್ಸಿಡೆಂಟ್ ಒಂದು ನಡೀತಾ ಇದೆ, ಎಲ್ಲೂ ಹೇಳಿಲ್ಲ, ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅಲ್ಲಿ ಶೂಟಿಂಗ್ ಅಲ್ಲಿ ಆಗುಂಬೆ ಒಂದು ಹಳೆ ಬಿಲ್ಡಿಂಗ್ 1901 ಅಲ್ಲಿ ಮಾಡಿ ಅದು ಹಾಳು ಬಿದ್ದಿದೆ. ಅಲ್ಲಿ ಶೂಟಿಂಗ್ ನಂದು ಫಸ್ಟ್ ಡೇ. ಅಲ್ಲಿ ಹೋಗುವಾಗ ಏನೋ ಒಂದು ಕ್ರಾಸ್ ಆಯ್ತು, ಏನೋ ಒಂದು ಕ್ರಾಸ್ ಆಯ್ತು, ಒಂಥರ ಶೇಡ್ ತರ, ಏನೋ ಇರ್ಬೋದು, ಲೈಟ್ ಏನೋ ಇರ್ಬೋದು ಅಂದ್ಬಿಟ್ಟು ಸುಮ್ಮನೆ. ಮತ್ತೆ ತಿರ್ಗಾ ಅಲ್ಲಿಂದ ಇನ್ ಸ್ವಲ್ಪ ದೂರದಲ್ಲಿ ಕಾಡಲ್ಲಿ ನೈಟ್ ಶೂಟ್ ಆಗುವಾಗ ಸೇಮ್ ಅದೇ ಸೇಮ್ ಒಂದು ಚಿಕ್ಕ ಫೇಸು. ನಾನು ಹೇಳ್ಬೇಕು ಅನ್ಕೊಂಡೆ, ಹೇಳಿದ್ರೆ ಈ ನನ್ನ ಮಗನೇ ದೇವ ತರ ಇದ್ದಾನೆ, ಇನ್ನ ದೇವ ಏನ್ ಬಂದಿರ ಅಂತ ಯಾರು ನಂಬಲ್ಲ ಅಂತ. ಇದೊಂದು ಇನ್ಸಿಡೆಂಟ್ ಆಯ್ತು. ಮೂವಿ ಸಾಂಗ್ಸ್ ಎಲ್ಲ ಸೂಪರ್ ಆಗಿ ಕೊಟ್ಟಿದ್ದಾರೆ Suneth Gautam sir, hats off you. ತುಂಬಾ ಚೆನ್ನಾಗಿದೆ ಸರ್ ಮ್ಯೂಸಿಕ್, ನನ್ನ ಫೇವ್ರೆಟ್ ಸಾಂಗ್ ಆಯ್ತು ಸರ್ ಇದು. ಮತ್ತೆ ಟ್ರೈಲರು, ಟೀಸರು ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಈ ಮೂವಿನ ಸ್ವಲ್ಪ ಪ್ರಮೋಷನ್ ಮಾಡಿ, ಎಲ್ಲರೂ ನೋಡಿ ಸಕ್ಸಸ್ ಮಾಡ್ಕೊಡ್ಬೇಕು. ನೀವೆಲ್ಲ ಸಕ್ಸಸ್ ಮಾಡ್ಕೊಡೋದು ಒಬ್ರು ಇಬ್ಬರಿಗೆಲ್ಲ ನಮ್ಮ ತಂಡಕ್ಕೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಬೇಡ್ಕೊಂಡು ನಿಮ್ಗೆ ಇದು ಮುಗಿಸ್ಕೊತಾ ಇದ್ದೀನಿ. Thank you
ಹಾ, ಏನು ಆಯ್ತು?
sir. ಏನೋ ಗೊತ್ತಿಲ್ಲ ಸರ್, ಏನೋ ಶೇಡ್ ಹೋಯ್ತು ಒಂದ್. ಇಲ್ಲ ಇಲ್ಲ ಸರ್, ಬೇರೆ ಯಾವ್ದೋ ಶೇಡ್, ಬೇರೆ ಯಾವ್ದೋ ಶೇಡ್.
ಓಕೆ, ದೇವ್ ಸರ್, ಒಂದೆರಡು ಮಾತು, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಅಪಾಯವಿದೆ ಎಚ್ಚರಿಕೆ ಪ್ರೊಡ್ಯೂಸರ್ ನನಗೆ ಇದರಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದು ಬಹಳ ಖುಷಿ. ನಿರ್ದೇಶಕರು ನನಗೆ ಇದರಲ್ಲಿ ಒಂದು ಪಾತ್ರವನ್ನು ಕೊಟ್ಟಿದ್ದಾರೆ, ಅವರಿಗೂ thank you. ಬಹಳ ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಮಾಧ್ಯಮ ಮಿತ್ರರು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಅಪಾಯವಿದೆ ಎಚ್ಚರಿಕೆ ಈ ಚಿತ್ರದ ಎಲ್ಲ ನಟರನ್ನ ಆರಿಸ್ತಾ ಇದ್ದಾರೆ ಇಲ್ಲಿ ಜಾಳಿ ಕ್ರಾಸ್ ಹಿಂದ್ಗಡೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ತಕ್ಷಣ ಹೋಗಿ ಇಲ್ಲಿ ನಮ್ಮ ಮಿತ್ರರು ಹೇಳಿದ್ರು, ಒಂದೊಂದು ಪಾತ್ರವನ್ನು ಭಾರಿ ಇಂಪಾರ್ಟೆಂಟ್ ಆಗಿ ನೋಡ್ತಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಅಭಿಜಿತ್ ಅವ್ರ ಹತ್ರ ಹೋದಾಗ ಗೊತ್ತಾಯ್ತು, ಒಂದು ಸಣ್ಣ ಪಾತ್ರನೂ ಹೀರೋ ಲೆವೆಲ್ಗೆ ಮಾಡ್ತಾ ಇದ್ರು ಅವರು. ನಿಜಕ್ಕೂ ಭಾರಿ ಸಂತೋಷ ಆಯ್ತು. ಯಾವುದೇ ಸಣ್ಣ ಪಾತ್ರ ಅಂತ ಅವರು ಚಿತ್ರರಂಗಕ್ಕೆ ಯಾರನ್ನೂ ತಗೊಳ್ಳೇ ಇಲ್ಲ, ಒಂದೊಂದು ಪಾತ್ರನೂ ಇಂಪಾರ್ಟೆಂಟ್ ಈ ಚಿತ್ರಕ್ಕೆ ಅಂತೇಳಿ. ಆಮೇಲೆ ನಮ್ಮನ್ನು ಕೇಳಿದ್ರು, ನೀವು ಏನು ಎತ್ತ ಏನು? ಇಲ್ಲ ಸರ್, ನಾನು ಈ ತರ ಅಮಿತಾಬ್ ಅವರಿಗೆಲ್ಲ ಕನ್ನಡದಲ್ಲಿ ಡಬ್ ಮಾಡ್ತಾ ಇದ್ದೀನಿ, ಯಾವುದೇ ಪ್ಯಾನ್ ಇಂಡಿಯಾ ಬರಲಿ, ಯಾವುದೇ ಆ್ಯಡ್ಸ್ ಬಂದ್ರು ಅಮಿತಾಬ್ ಅವ್ರಿಗೆ ನಾ ಮಾಡ್ದೆ. ಅವಾಗ ಭಾರಿ ಸಂತೋಷ ಪಟ್ರು. ಏ ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ, ನಮ್ಮ ಚಿತ್ರಕ್ಕೆ ನೀವು ಬೇಕೇ ಬೇಕು, ಯಾವ ಪಾತ್ರ ಅಂತ ಹೇಳಲ್ಲ, ನೀವು ಶೂಟಿಂಗ್ ದಿವಸನೇ ಬಂದ್ಬಿಡಿದ್ರು, ಯಾವ ಪಾತ್ರ ಏನು ಅಂತಾನೆ. ಅಲ್ಲಿ ಹೋದಾಗ ಗೊತ್ತಾಗಿದ್ದು, ತೀರ್ಥಹಳ್ಳಿ ಹೋದಾಗ ದಿಗ್ಭ್ರಾಂತನಾದ್ವಿ. ನಿಜಕ್ಕೂ ಅಂತ ಒಳ್ಳೆ ನಿರ್ದೇಶಕ, ಸಡನ್ ಇಂಪ್ಯಾಕ್ಟ್, ಆ ತರ ಒಂದೊಂದು ಕಲ್ಪನೆಗಳು ಸಹ ಕ್ಷಣ ಕ್ಷಣಕ್ಕೂ ಅವರಲ್ಲಿ ಬರ್ತಾ ಇರೋದು ನೋಡಿ ಗಮನಿಸಿ, ಇದು ಫ್ಯೂಚರ್ ತುಂಬಾ ಕರ್ನಾಟಕಕ್ಕೆ ಬೇಕಾಗುವಂತ ಒಬ್ಬ ನಿರ್ದೇಶಕ ಆಗ್ತಾನೆ ಅಂತ ಅವತ್ತೇ ಅನ್ಕೊಂಡೆ. ಈ ಚಿತ್ರ ಎಲ್ಲ ಕಡೆ ಮಾತು ಮನೆ ಮಾತಾಗಿದೆ. ಮತ್ತೆ ಈ ಅಪಾಯದ ಎಚ್ಚರಿಕೆ ಭಾರಿ ಅತಿ ಯಶಸ್ಸು ಕಂಡು ಎಲ್ಲರ ಮನೆ ಮಾತಾಗ್ಲಿ ಅಂತ ಹಾರೈಸ್ತಾ ತಮ್ಮೆಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಆಫ್ಟರ್ 5-6 ಇಯರ್ಸ್ ಆಯ್ತು ನಾನು ಕ್ಯಾಮ್ರಾ ಮುಂದೆ ಬರ್ತಾ ಇದ್ದೀನಿ. ಅವಾಗ ತುಂಬಾ ಮೂವೀಸ್ ಎಲ್ಲ ಮಾಡ್ತಾ ಇದ್ದಿದ್ದು, ಬಟ್ ಮಧ್ಯದಲ್ಲಿ ಗ್ಯಾಪ್ ಆಯ್ತು. ಯಾಕಂದ್ರೆ ನಾನು ಮೇಕಪ್ ಅಕಾಡೆಮಿ ನಡೆಸ್ತಾ ಇದ್ದೀನಿ, ಮೂಕಾಂಬಿಕೆ ಮೇಕಪ್ ಅಕಾಡೆಮಿ ಅಂತ. ಸೊ ಅದ್ರಲ್ಲಿ ಬ್ಯುಸಿ ಆಗಿದ್ದೆ. ಬಟ್ ಅಗೈನ್ ನಾನು ಈ ಪ್ರಾಜೆಕ್ಟಿಗೆ ಬಂದೆ. ಅದು ಲಾಸ್ಟ್ ಮೂಮೆಂಟ್ ಅಲ್ಲಿ ಸಿಕ್ಕಿರೋದು ನಾನು ಅಭಿಗೆ. ಅಭಿಜಿತ್ ಬಂದ್ಬಿಟ್ಟು ನನ್ನ ಕ್ಲಾಸ್ಮೇಟ್ ಕೂಡ, ನನ್ನ ಊರವ್ರು ಕೂಡ. ಬಟ್ ಅದು ನಾನು ಹೇಳೋದು ಅಂದ್ರೆ, ನೀನು ಅವಾಗ ಅಷ್ಟು ಕಷ್ಟಪಟ್ಟಿದ್ದಕ್ಕೆ, ಒಂದು ಡೈರೆಕ್ಟರ್ ಆಗ್ಬೇಕು ಅಂತ ಕನ್ಸ್ ಕಟ್ಟಿದ್ದಕ್ಕೆ ಮೇ ಬಿ ಇವತ್ತು ರಿಸಲ್ಟ್ ಗೊತ್ತಾಗ್ತಿದೆ ಎಲ್ಲ ಎಲ್ಲ ಜನಗಳ ಮುಂದೆ. ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ಲಿ ಅಂತ ಹೇಳ್ತೀನಿ. ಹಾಗೆ ಎಲ್ರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ, ಇನ್ನೂ ಸಪೋರ್ಟ್ ಮಾಡಿ, ಇನ್ನೂ ಚೆನ್ನಾಗಾಗ್ಲಿ. ಈ ಶಾಂತಮ್ಮ ಅನ್ನೋ ಪಾತ್ರದಲ್ಲಿ ಚಿಕ್ಕ ರೋಲಲ್ಲಿ ನಾನು ಬರ್ತಾ ಇದ್ದೀನಿ. ಬಟ್ ಏನಂದ್ರೆ ಚಿಕ್ಕ ರೋಲ್ ನಾನು ಬೇಜಾರಿದೆ, ಯಾಕಂದ್ರೆ ಇಷ್ಟು ಒಳ್ಳೆ ಸಿನಿಮಾದಲ್ಲಿ ಇಷ್ಟು ಚಿಕ್ಕ ರೋಲ್ ಮಾಡ್ಬಿಟ್ನಲ್ಲ ಅಂತ. ಯಾಕಂತಂದ್ರೆ ಟ್ರೈಲರ್ ಎಷ್ಟು ಚೆನ್ನಾಗಿದೆ, ಇವಾಗ ಅನಿಸ್ತಿದೆ ಇನ್ನು ದೊಡ್ಡ ಪಾತ್ರ ಸಿಗ್ಬೇಕಾಗಿತ್ತು ನಿಮ್ಗೆ ಅಂತ. ಬಟ್ ಡೆಫಿನೆಟ್ಲಿ I hope ನೀನು ನೆಕ್ಸ್ಟ್ ಮುಂದೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡ್ತೀವಿ, ನಂಗೂ ಕಾಲ್ ಮಾಡಿ ಕರಿತೀವಿ ಅಂತ. Thank you, thank you so much. ಅದು ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಆಲ್ the best. ಟೀಮ್ಗೆ ಕೂಡ ಒಳ್ಳೇದಾಗ್ಲಿ ಎಲ್ರಿಗೂ. Thank you.
ಬಿಡಿ.
ನಮಸ್ತೆ ಎಲ್ರಿಗೂ. ಅಭಿಜಿತ್ ಸರ್ ನನಗೆ ಅವರು ಜೀ ಕನ್ನಡದಲ್ಲಿ ಒಂದು ಮಕ್ಕಳ ರಿಯಾಲಿಟಿ ಶೋ ಮಾಡುವಾಗ ಪರಿಚಯ. Because ನಾನು ಭರತನಾಟ್ಯ ಕಲಾವಿದೆ, ಇನ್ಸ್ಟಿಟ್ಯೂಟ್ ಅಲ್ಲಿ ಡ್ಯಾನ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತೀನಿ. ಇದರಲ್ಲಿ ಒಂದು ಡಾಕ್ಟರ್ ಪಾತ್ರ ಇದೆ, ಮಾಡ್ತೀರಾ ಅಂತ ನನ್ಗೆ ಹೇಳಿದಾಗ ಏನು ಇಲ್ಲ ಅಂದೆ ಒಪ್ಕೊಂಡೆ. Because ಅವರು ಈಸಿಯಾಗಿ ಯಾರಿಗೂ ಯಾವುದೇ ಪಾತ್ರನ ಕೊಡೋಕ್ ಮುಂಚೆ ತುಂಬಾ ಯೋಚನೆ ಮಾಡಿ ಕೊಡ್ತಾರೆ. ಸೊ ನನ್ನನ್ನು ಅವರು ಕೇಳ್ತಿದ್ದಾರೆ ಅಂದಾಗ ನಾನು ಅದಕ್ಕೆ ಯೋಚನೆ ಮಾಡಕ್ ಹೋಗಿಲ್ಲ, ಒಪ್ಕೊಂಡೆ. ಸೊ ಈ ಸಿನಿಮಾದಲ್ಲಿ ನನ್ನನ್ನ ನೆನಪಿಸ್ಕೊಂಡು ನನಗೊಂದು ಪಾತ್ರ ಕೊಟ್ಟಿದ್ದಕ್ಕೆ ತುಂಬಾ thank you sir. And ಎಲ್ಲರೂ ಸ್ಟೇಟಸ್ ಹಾಕಿದಾಗ ಇಲ್ಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದಾಗ ಯಾವಾಗ ರಿಲೀಸ್ ಆಗತ್ತೆ, ಯಾವಾಗ ರಿಲೀಸ್ ಆಗತ್ತೆ, ಇವನ್ ನಾನು ಕಾಯ್ತಾ ಇದ್ದೀನಿ ಯಾವಾಗ ದೊಡ್ಡ ಸ್ಕ್ರೀನ್ ಅಲ್ಲಿ ನಮ್ಮ ಸಿನಿಮಾವನ್ನ ನೋಡ್ತೀನಿ ಅಂತ. ಪ್ರತಿಯೊಬ್ರು ನೀವು ಈ ಮೂವಿಲಿ ಇದ್ದೀರಾ ಅಂತ ಕೇಳಿದಾಗ ನಾನು ಹೌದು ಇದು ನಮ್ದೇ ಮೂವಿ ಅಂತಾನೆ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ನಾನು ಅದ್ರಲ್ಲಿ ಎಷ್ಟೇ ಒಂದು ನಿಮಿಷ ಅಥವಾ ಸೆಕೆಂಡ್ಸ್ಗಳು ಬಂದೋಗ್ಬೋದು, ಬಟ್ ಎಲ್ಲರ ಹತ್ರ ನಾನು ಹೆಮ್ಮೆಯಿಂದ ಇದು ನಮ್ಮ ಮೂವಿ ಅಂತ ಹೇಳ್ಕೊಳ್ತಿದ್ದೀನಿ. ಸೊ ಹಾಗೆ ಈಗ ಇಲ್ಲೂ ಅದನ್ನೇ ಹೇಳ್ತೀನಿ, ನಮ್ಮ ಮೂವಿಗೆ ಆಲ್ the best, ಅಪಾಯದ ಎಚ್ಚರಿಕೆ ಆಲ್ the best.
ಇನ್ನು ಈಗ ಟೆಕ್ನಿಷಿಯನ್ಸ್, ಈ ಸಿನಿಮಾದ ಎಡಿಟರ್ ಹರ್ಷಿತ್ ಅವ್ರ ವೇದಿಕೆ ಮೇಲೆ ಬರಬೇಕು, ಹಾಗೆ ಹಾಡು ಹಾಡಿರುವಂತ ರಜತ್ ಹೆಗ್ಡೆ ಅವ್ರ ವೇದಿಕೆ ಮೇಲೆ ಬರಬೇಕು. ಮ್ಯೂಸಿಕ್ ಮಾಡಿರುವಂತ ಸುನಾಥ್ ಸರ್ ಅವರೇ ಸಿನಿಮಾಟೋಗ್ರಫರ್ ಕೂಡ ಹೌದು. ಹಾಗೆ ಈ ಸಿನಿಮಾದ ನಿರ್ಮಾಪಕರು ಮಂಜುನಾಥ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮತ್ತೊಬ್ಬ ನಿರ್ಮಾಪಕರು ಪೂರ್ಣಿಮಾ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸಿನಿಮಾ ಮಾಡಿ ಮುಗಿಸೋದು ಒಂದು ಜವಾಬ್ದಾರಿ ಆದ್ರೆ ಅದನ್ನ ರಿಲೀಸ್ ಹಂತಕ್ಕೆ ತರೋದು ಮತ್ತೊಂದು ದೊಡ್ಡ ಜವಾಬ್ದಾರಿ. 28ನೇ ತಾರೀಕು ಸಿನಿಮಾ ರಿಲೀಸಿಗೆ ರೆಡಿ ಆಗಿದೆ. ಮಂಜುನಾಥ್ ಸರ್, ಇನ್ನೇನು 8 ದಿನಗಳ ಬಾಕಿ ಇದೆ, ಹಂಗ್ ನೋಡಿದ್ರೆ ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಪ್ರಚಾರದ ಒಂದು ಅತ್ಯಂತ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಆದ್ರಿಂದ ನಮ್ಮ ಸಿನಿಮಾದ ಟ್ರೈಲರ್ನ ಇವತ್ತು ನಮ್ಮ ನಿಜವಾದಂತಹ ಸ್ಟಾರ್ಸ್ ಬಂದು, ನಿಜವಾದಂತಹ ಸ್ಟಾರ್ಸ್ ಅಂದರೆ ನಮ್ಮ ಸಮಾಜಕ್ಕೆ ಒಂದು ಅವ್ರದ್ದೇ ಆದಂತಹ ಕೊಡುಗೆಗಳನ್ನು ನೀಡಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗದವರು ಇರ್ಬೋದು, ಆಟೋ ರಾಜರು ಇರ್ಬೋದು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು, ಮತ್ತು ನಮ್ಮ ಮಾಧ್ಯಮ ಮಿತ್ರರು ಇರ್ಬೋದು, ಇವರೆಲ್ಲ ತಮ್ಮ ಸಮಾಜಕ್ಕೆ ಅವ್ರದ್ದೇ ಆದಂತಹ ಕೊಡುಗೆಗಳನ್ನು ನೀಡಿದ್ದಾರೆ. ಆದ್ದರಿಂದ ನಮ್ಮ ಸಿನಿಮಾಗೆ ಸ್ಟಾರ್ಗಳು ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರು ಕೂಡ ಅವ್ರದ್ದು ಆಶೀರ್ವಾದ ನಮ್ಮ ಮೇಲೆ ಇದೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಈ ನಿಜವಾಗ್ಲೂ ಬಂದಂತಹ ಈ ನಿಜ ಜೀವನದ ಸ್ಟಾರ್ಗಳೇನಿದ್ದಾರೆ ಅವರು ಸ್ವಚ್ಛ ಮನಸ್ಸಿನಿಂದ ನಮ್ಮ ಸಿನಿಮಾವನ್ನ ಟ್ರೈಲರ್ ರಿಲೀಸ್ ಮಾಡಿಕೊಟ್ಟು ಸಿನಿಮಾದ ಒಂದು ಯಶಸ್ವಿಗೆ ಅವತ್ತೆ ಅವರು ಹರಿಸಿದ್ದಾರೆ. ಅವರ ಒಂದು ನಿಷ್ಕಲ್ಮಶವಾದಂತಹ ಶುಭ ಹಾರೈಕೆಗಳು ನಮ್ಮ ಸಿನಿಮಾವನ್ನ ಅತ್ಯುತ್ತಮ ಒಂದು ಸಕ್ಸಸ್ ನೀಡುತ್ತೆ ಅಂತ ಹೇಳಿ ಭಾವಿಸ್ತಾ, ಮತ್ತೆ ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೀವಿ. ಮತ್ತೆ ಇದಕ್ಕೆ ಮುಂಚೆ ನಮ್ಮ ಸಿನಿಮಾದ ಆರ್ಟಿಸ್ಟ್ ಬಳಗ ಒಂದು ಮಾತಾಡಿದ್ದಾರೆ. ಅವರೆಲ್ಲ ಒಂದು ಅತ್ಯಂತ ಶ್ರದ್ಧೆಯ ಮತ್ತು ಆನೆಸ್ಟಿ, ಅವರ ಒಂದು ಒಂದು ಏನು ಹೇಳ್ತಾ ಇದ್ದೀನಿ, ಅವರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅವರು ನಮ್ಮ ಸಿನಿಮಾದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಅಭಿನಯ ಮಾಡಿ ನಮ್ಮ ಸಿನಿಮಾವನ್ನ ಒಂದು ಅತ್ಯಂತ ಉತ್ಕೃಷ್ಟವಾದಂಥ ಸಿನಿಮಾ ಮಾಡಿಕೊಟ್ಟಿದ್ದಕ್ಕೋಸ್ಕರ ಅವ್ರಿಗೆ ಸದಾ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆನಂತರ ನಮ್ಮ ಟೆಕ್ನಿಕಲ್ ಟೀಮ್ ಕೂಡ ಇವತ್ತು ಇಲ್ಲಿ ಬಂದಿದೆ. ನಮ್ಮ ಸಿನಿಮಾದ ಅತ್ಯಂತ ಉತ್ತಮವಾದಂಥ ಹಾಡುಗಳನ್ನು ಕೊಟ್ಟಂತಹ ಸುನಾದ್ ಗೌತಮ್ ಇದ್ದಾರೆ ಮತ್ತು photography ಯನ್ನು ಅವರೇ ಕೂಡ ಕೊಟ್ಟಿದ್ದಾರೆ. ಮತ್ತು ಒಂದು ಸಾಂಗನ್ನು ಅತ್ಯಂತ ಇವತ್ತು ಟಾಪ್ 20ನಲ್ಲಿ FM ನಲ್ಲಿ ಟಾಪ್ 20 ಒಂದು ಸಾಂಗ್ ನಮ್ಮ ಚುರುಕು ನೋಟವೇ ಸಾಂಗ್ ಹೋಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ರಜತ್ ಹೆಗ್ಡೆಯವರು. ಅವರು ಅತ್ಯುತ್ತಮವಾಗಿ ನಮ್ಮ ಸಾಂಗನ್ನು ಹಾಡಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ತಿಳಿಸಿ, ನಮ್ಮ ಸಿನಿಮಾಗೆ ಇನ್ನೂ ತುಂಬ ಕೈಗಳು ಕೆಲಸ ಮಾಡ್ತಾ ಇದೆ, ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ನಾನು ಹೇಳೋದಷ್ಟೇ, ಇವತ್ತು ಕನ್ನಡ ಚಲನಚಿತ್ರಗಳನ್ನ ಜನರು ಪ್ರೋತ್ಸಾಹ ಬೇರೆ ಭಾಷೆಗೆ ಹೋಲಿಸ್ಕೊಂಡ್ರೆ ಕನ್ನಡ ಸಿನಿಮಾವನ್ನ ಪ್ರೋತ್ಸಾಹ ಮಾಡೋಕ್ಕೆ ಯಾರು ಮುಂದೆ ಬರಲ್ಲ. ಆದರೆ ನಮ್ಮ ಈ ಏನು ನಿಜವಾದ ಸ್ಟಾರ್ಸ್ ಅಂತ ಹೇಳಿ ಇವತ್ತು ನಮಗೆ ಟ್ರೈಲರ್ನ ರಿಲೀಸ್ ಮಾಡಿಕೊಟ್ಟಿದ್ದಾರೆ, ಅವರು ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಮುಖಾಂತರ, ಈ ಮಾಧ್ಯಮದವರ ಮುಖಾಂತರ ನಾನು ಯಾಕೆ ಅವರನ್ನು ಕೂಡ ನಮ್ಮ ಒಂದು ಸೆಲೆಬ್ರಿಟಿಗಳಾಗಿ ಕರೆದು ಅವ್ರು ಕೂಡ ಯಾಕೆ ಅವ್ರನ್ನು ಕೂಡ ಈ ವೇದಿಕೆ ಮೇಲೆ ಕರೆದು ಅವ್ರಿಗೆ ನಮ್ಮ ಒಂದು ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಕೇಳ್ಕೊಂಡಿದ್ವಿ. ಅದು ಕೂಡ ಅವ್ರು ಕೂಡ ಬಂದು ಸಹಾಯ ಮಾಡಿದ್ದಾರೆ. ಯಾಕೆಂದ್ರೆ ನಮ್ಮ ಸಿನಿಮಾ ಒಂದು ಸಿನಿಮಾವನ್ನು ಅತ್ಯುತ್ತಮ ಸಿನಿಮಾವನ್ನ ಮಾಡ್ಬೋದು, ಆದ್ರೆ ಅದನ್ನ ಜನರಿಗೆ ತಲುಪಿಸೋದು ಮತ್ತೆ ಜನರ ಇಂಪ್ರೆಷನ್ನ ವೃದ್ಧಿಸೋಕೆ ಏನೆಲ್ಲ ಮಾಡಬೇಕಾದ ಕೆಲಸ media ಮಾಧ್ಯಮದವರು ಇದ್ದಾರೆ. ಅವ್ರು ಕೂಡ ನಮ್ಮ ಪ್ರತಿ ಹೆಜ್ಜೆಯಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಈಗಲೂ ಕೂಡ ಅವ್ರ ಸಪೋರ್ಟ್ ಇದೆ. ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ಒಂದು ಅತ್ಯುತ್ತಮವಾದ ಸಿನಿಮಾ ಮಾಡಿ ಫೆಬ್ರವರಿ 28ಕ್ಕೆ ನಾವು ರಿಲೀಸ್ ಮಾಡೋಕ್ಕೆ ನಿಂತಿದ್ದೀವಿ. ಆದ್ರಿಂದ ತಾವೆಲ್ಲರೂ ಕನ್ನಡದ ಅಭಿಮಾನಿಗಳು, ಕನ್ನಡದ ಕಲಾ ರಸಿಕರು ಏನಿದೆ, ನೀವೆಲ್ಲರೂ ಕೂಡ ನಮ್ಮ ಸಿನಿಮಾವನ್ನ ನೋಡೋದ್ರ ಮುಖಾಂತರ, ಬೇರೆಯವ್ರಿಗೆ ಹೇಳೋದ್ರ ಮುಖಾಂತರ, ಆದ್ರೆ ನಾವು ಒಂದು ಅತ್ಯುತ್ತಮವಾದ ಸಿನಿಮಾ ಅಂತೂ ಮಾಡಿದ್ವಿ, ನಿಮಗೆ ಬೇಜಾರಾಗದಲ್ಲೇ ಇರೋಂಥ ಕೆಟ್ಟ ಸಿನಿಮಾ ಅಂತೂ ನಿಮ್ಗೆ ಕೊಟ್ಟಿಲ್ಲ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ಹಾಗಾಗಿ ನಾವು ನಮ್ಮ ಎರಡನೇ ಪ್ರಯತ್ನದಲ್ಲಿ ನಾನು ನನ್ನ ತಂಗಿ ಪೂರ್ಣಿಮಾ ಅವರು ಕೂಡ ಸೇರ್ಕೊಂಡು ಇವತ್ತು ಒಂದು ಕನ್ನಡದ ಸಿನಿಮಾ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಮುಂದಿನ ಚಿತ್ರಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಸಿನಿಮಾಗಳನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಸಿನಿಮಾ ಥಿಯೇಟರ್ಗಳಲ್ಲಿ ಬಂದು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಿನಿಮಾ ನೋಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತು ಈ ಮಾತು ಎಲ್ಲ ಬಂದಿರೋಕ್ಕೋಸ್ಕರ ಧನ್ಯವಾದಗಳು. ಕರ್ನಾಟಕದ ಜನತೆ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. Thank you.
Thank you, thank you so much sir. Poornima madam, ಮಾತಾಡೋದು ಕಡಿಮೆ, ನೀವು ಒಂದು ವಿಶ್ ಮಾಡ್ಬಿಡಿ ಟೀಮ್ಗೆ ನಿಮ್ ಪರವಾಗಿ.
ಫಸ್ಟು ಅಭಿಜಿತ್ ಸರ್ಗೆ ನಾನು ತುಂಬ ಗ್ರೇಟ್ಫುಲ್ ಅಂತ ಹೇಳ್ತಾ, ಒಂದು ಅವರ ಟ್ಯಾಲೆಂಟ್ಗೆ ಆಲ್ the best ಹೇಳ್ತೀನಿ. ಮತ್ತೆ ಮತ್ತೆ ಒಳ್ಳೆ ಅವಕಾಶ ಸಿಗಲಿ. ಕೆಲವೊಂದು ಕೆಟ್ಟ ಅನುಭವಗಳು ಆಗಿದ್ದಾವೆ, ಅದನ್ನೆಲ್ಲ ಮರೆತು ಮುಂದೆ ಹೋಗಲಿ. All the best sir. ಎಲ್ಲರೂ ಟೀಮ್ ವರ್ಕ್ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಅವಕಾಶ ಸಿಗಲಿ ಇದರಿಂದ ಅಂತ ಬಯಸ್ತಾ ಆಲ್ the best ಹೇಳ್ತೀನಿ.
Thank you. Sunad ಅವ್ರು.
ಎಲ್ರಿಗೂ ನಮಸ್ಕಾರ. ನಂಗೆ ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ನಂದು ಎಷ್ಟೋ ವರ್ಷದ, ಅಂದ್ರೆ ನನಗೆ 10-15 ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಿದ್ರು, ನನಗೆ ಹಾರರ್ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಬೇಕು ಅನ್ನೋ ತುಂಬಾ ಆಸೆ ಇತ್ತು. ಸೊ ಅಭಿಜಿತ್ ಅವರು ಹಾಗೆ ಪ್ರೊಡ್ಯೂಸರ್ಸ್ ಅವ್ರು ನಂಗೊಂದು ಅವಕಾಶ ಕೊಟ್ಟರು. ಆಮೇಲೆ ಅದರೊಟ್ಟಿಗೆ ನನಗೆ ಸಿನಿಮಾಟೋಗ್ರಫಿ ಮಾಡೋದು ಈ ಸಿನಿಮಾಕ್ಕೆ ಸಿಕ್ಕಿರೋ ತುಂಬಾ ಒಂದು ಖುಷಿ. ಯಾಕಂದ್ರೆ ಎರಡೆರಡು ಕೆಲಸ ಒಟ್ಟಿಗೆ ಮಾಡಬೇಕಾದ್ರೆ ಅದರ ಒಂದು ಹ್ಯಾಪಿನೆಸ್ ಬೇರೆ. ಆಮೇಲೆ ನನ್ನ ಮೊದಲನೇ ಜವಾಬ್ದಾರಿ ಏನಾಗಿತ್ತು ಅಂದ್ರೆ ಸಾಂಗ್ ಅನ್ನು ಇನ್ವಿಟೇಷನ್ ತರ ಟ್ರೀಟ್ ಮಾಡಬೇಕು, ಆ ಸಾಂಗ್ ಹಿಟ್ ಆಗ್ಬೇಕು ಅಂತ ಅಭಿಜಿತ್ ಸರ್ ನನಗೆ ಹೇಳಿದ್ರು. ಸೊ ಚುರುಕು ನಟರ ಸಾಂಗ್ ತುಂಬಾ ಹಿಟ್ ಆಗ್ತಿದೆ, ಆಮೇಲೆ ಟ್ರೆಂಡಿಂಗ್ ಅಲ್ಲಿದೆ. ತುಂಬಾ ಒಳ್ಳೆ ಸಾಹಿತ್ಯವನ್ನ ಅಭಿಜಿತ್ ಅವ್ರು ಬರ್ದಿದ್ದಾರೆ ಕೂಡ. ಆಮೇಲೆ ರಜತ್ ಹೆಗಡೆ ಅವರು ಮತ್ತೆ ನನ್ನ ಕಾಂಬಿನೇಷನ್ ತುಂಬಾ ಸಲ ವರ್ಕೌಟ್ ಆಗಿದೆ. ಜೊತೆ ಜೊತೆಲಿ ಸೀರೆ ಟೈಟಲ್ ಟ್ರ್ಯಾಕ್ ನಾನೇ ಕಂಪೋಸ್ ಮಾಡಿದ್ದು, ಅವರೇ ಹಾಡಿದ್ದು, ಹಿಟ್ ಆಗಿದೆ. ಸೊ ಈ ಸಾಂಗ್ ಅಗೇನ್ ಹಿಟ್ ಆಗ್ತಾ ಇದೆ, ತುಂಬಾ ಖುಷಿ ಇದೆ ಈ ವಿಷಯಕ್ಕೆ. ಆಮೇಲೆ ಒಬ್ಬ ಸಿನಿಮಾಟೋಗ್ರಾಫರ್ ಆಗಿ ಇದನ್ನ ಒಳ್ಳೆ ರೀತಿಯಲ್ಲಿ ಎಕ್ಸಿಕ್ಯೂಟ್ ಮಾಡಕ್ಕೆ ಪ್ರೊಡ್ಯೂಸರ್ಸ್ ಅಂಡ್ ಡೈರೆಕ್ಟರ್ಸ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Thank you.
ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ತುಂಬಾ ಖುಷಿ ಆಗ್ತದೆ ಈ ಹಾಡು ರಿಲೀಸ್ ಆಗಕ್ಕೆ ಕಾಯ್ತಾ ಇದ್ದೆ ನಾನು. ಯಾಕಂದ್ರೆ ನಾನು ನನ್ನ ಕರಿಯರ್ ಇಲ್ಲಿ ತನಕ ಎಷ್ಟು ಹಾಡು ಹಾಡಿದ್ದೀನಿ, ಅದರಲ್ಲಿ ನನ್ಗೆ ಇದು ನಂಬರ್ 1 ಸ್ಥಾನ ಅಂತ ಕೊಡ್ತೀನಿ. ಈ ಹಾಡು ನಂಗೆ ತುಂಬಾ ಇಷ್ಟ. And I'm very grateful. Thank you Sunath sir, ಇಷ್ಟು ಒಳ್ಳೆ ಸಾಂಗ್ ನಂಗೆ ಕೊಟ್ಟಿದ್ದಕ್ಕೆ. ಅಂಡ್ ಅಭಿಜಿತ್ ಸರ್, ಒಳ್ಳೆ ಲಿರಿಕ್ಸ್. ಈ ಸಾಂಗ್ ಮಾಡುವಾಗಲೇ ನಾವೆಲ್ಲ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾಡಿರೋದಕ್ಕೆ ನಿಮ್ಗೂ ಕೂಡ ಈ ಸಾಂಗ್ ಇಷ್ಟ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ನಿಮಗೆ ಆಲ್ the best ಹೇಳ್ತಾ thank you.
ಎಲ್ರಿಗೂ ನಮಸ್ಕಾರ. ಅಪಾಯದ ಎಚ್ಚರಿಕೆ ಟ್ರೈಲರ್ ನೋಡಿರೋ ಹಾಗೆ ಒಂದು ಮಿಕ್ಸ್ ಜಾನರ್ ಸಿನಿಮಾ, ಕಾಮಿಡಿ ಆಗಿರ್ಬೋದು, ಹಾರರ್ ಆಗಿರ್ಬೋದು, ಸಸ್ಪೆನ್ಸ್, ಥ್ರಿಲ್ಲರ್ ಎಲ್ಲವೂ ಕೂಡ ಕ್ಲೀನ್ ಆಗಿ ಬ್ಲೆಂಡ್ ಮಾಡಿ ಮಾಡಿರುವಂತ ಸಿನಿಮಾ. ನಾವು ಆಸ್ ಎ ಟೀಮ್ ಆಗಿ ನೋಡುವಾಗ ಮತ್ತೆ ಈಗ ಇವತ್ತು ಟ್ರೈಲರ್ ನಿಮ್ಮೆಲ್ಲರ ಮುಂದೆ ತೋರಿಸಿ ಆಮೇಲೆ ಜನರ ಮುಂದೆ ಇನ್ನೊಂದು 28ನೇ ತಾರೀಕು ಬರ್ತಾ ಇದೀವಿ. ಸೊ ತುಂಬಾ ಖುಷಿ ಇದೆ. ನಮ್ಮ ಸಿನಿಮಾನ ಮ್ಯಾಕ್ಸಿಮಮ್ ಎಂಜಾಯ್ ಮಾಡೋದಕ್ಕೋಸ್ಕರ ಚಲನಚಿತ್ರ ಮಂದಿರಗಳಿಗೆ ಬಂದು ಸಿನಿಮಾನ ನೋಡಿ, ಸೊ ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you.
Thank you. Okay, poster ನೋಡ್ತಾ ಇದೀವಿ ನಿಮ್ಮಿಬ್ರನ್ನ ನಾವು. ಸೊ ಅದ್ರಲ್ಲೇ ಗೊತ್ತಾಗ್ತಾ ಇದೆ ಎಷ್ಟು ಒಳ್ಳೆ ಪಾತ್ರಗಳನ್ನ ನಿಭಾಯಿಸಿದೀರಾ ಅನ್ನೋದು. ಏನ್ ಹೇಳ್ತೀರಾ, ಸಿನಿಮಾ ರಿಲೀಸಿಗೆ ರೆಡಿ ಆಗಿದೆ?
ಮೊದಲನೇದಾಗಿ ಇಲ್ಲಿ ಸೇರಿರುವಂತ ಪ್ರತಿಯೊಬ್ಬರಿಗೂ ನಮಸ್ಕಾರ. ಇದುವರೆಗೆ ಎಷ್ಟೆಲ್ಲ ಕಂಟೆಂಟ್ಗಳು ರಿಲೀಸ್ ಆಗಿದೆ ನಮ್ಮ ಸಿನಿಮಾ ಕಡೆಯಿಂದ, ಪ್ರತಿಯೊಬ್ಬರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದೀರಾ, ತುಂಬಾ ಖುಷಿ ಇದೆ. ಟ್ರೈಲರ್ ನೋಡಿದ್ರಿ, ಈಗ ಇನ್ನು ತುಂಬಾ ಹೇಳೋದಕ್ಕೇನಿಲ್ಲ. ಸಿನಿಮಾ 28ಕ್ಕೆ ರಿಲೀಸ್ ಆಗ್ತಾ ಇದೆ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you, thank you so much. ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ತುಂಬಾ ಧನ್ಯವಾದಗಳು ಈ ಒಂದು ಅವಕಾಶಕ್ಕೆ. ತುಂಬಾ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಿರುವಂತಹ ಒಂದು ಒಳ್ಳೆ ಅನುಭವ.
ಸಿನಿಮಾ ನೋಡಿ 28ಕ್ಕೆ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಪ್ರತಿಯೊಬ್ಬರ ಪರಿಶ್ರಮ ಏನಿದೆ ಈ ಸಿನಿಮಾಗೆ ಅನ್ನೋದು. ಅಷ್ಟೇ. ತುಂಬಾ ತುಂಬಾ ಧನ್ಯವಾದಗಳು ಎಲ್ರಿಗೂ.
Thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಿಥುನ್ ತೀರ್ಥಹಳ್ಳಿ. ಒಬ್ರು ಹೊಸೊಬ್ರು ರಂಗಭೂಮಿ ಕಲಾವಿದರಿಗೆ ಅವಕಾಶ ಕೊಡೋದು ಅಂದ್ರೆ ದೊಡ್ಡ ಏನಂತಾರೆ, ನಮ್ಗೆ ದೊಡ್ಡ ಪ್ರೈಸ್ ತರ ಅದು. ಅಂದ್ರೆ ಹೊಸಬ್ರ ಮೇಲೇನೆ ಇಷ್ಟೆಲ್ಲ ಬಂಡವಾಳ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಯಾವುದೇ ಟೆಕ್ನಿಕಲಿ ಆಗಿರ್ಬೋದು ಅಥವಾ ಏನೇ ಪ್ರೀ ಪ್ರೊಡಕ್ಷನ್ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಏನೇ ಕಾಂಪ್ರಮೈಸ್ ಆಗದಲೆ ತುಂಬಾ ತುಂಬಾ ಚೆನ್ನಾಗಿ ಎಲ್ಲಾದ್ರಲ್ಲೂ 100% ಕೊಟ್ಟು ಕೊಟ್ಟು ಮಾಡಿರುವಂತ ಸಿನಿಮಾ ಇದು. ಹಾಗೆ ಇದರಲ್ಲಿ ಅವಕಾಶ ಕೊಟ್ಟಿರೋ ಡೈರೆಕ್ಟರ್ ಅಭಿಜಿತ್ ಸರ್ಗೆ ತುಂಬಾ ಧನ್ಯವಾದಗಳು. ಹಾಗೆ ವಿ.ಜಿ. ಮಂಜುನಾಥ್ ಸರ್ಗೆ, ಪೂರ್ಣಿಮಾ ಎಂ ಗೌಡ ಮೇಡಮ್ ಅವರಿಗೆ ಎಲ್ರಿಗೂ ಧನ್ಯವಾದಗಳು. ಟ್ರೈಲರ್ ಆಲ್ರೆಡಿ ನೋಡಿದಿರಾ, ಇನ್ನು ಸಿನಿಮಾದ ಬಗ್ಗೆ ಎಲ್ಲ ಟ್ರೈಲರೇ ಮಾತಾಡ್ತಿದೆ, ಹಾಗೆ ಸಿನಿಮಾನು ಮಾತಾಡುತ್ತೆ ರಿಲೀಸ್ ಆದ್ರ ಮೇಲೆ. ನಮ್ಮ ಕಂಟೆಂಟ್ಗಳಿಗೆ ಎಷ್ಟು ಸಪೋರ್ಟ್ ಮಾಡಿದಿರೋ ಹಾಗೆ ನಮ್ಮ ಟ್ರೈಲರ್ ಅನ್ನು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ತಿಂಗಳು 28ನೇ ತಾರೀಕು ಸಿನಿಮಾ ನಿಮ್ಮ ಹತ್ತಿರದ ಚಿತ್ರ ಮಂದಿರಗಳಲ್ಲಿ ಎಲ್ಲಾ ಕಡೆ ರಿಲೀಸ್ ಆಗ್ತಿದೆ. ಎಲ್ಲರೂ ಸಿನಿಮಾನ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Thank you so much. ಸಾಕಷ್ಟು ಕೇಳ್ಪಟ್ಟಿದ್ದೀನಿ, ಬಹಳ ಒಳ್ಳೆ ಟ್ಯಾಲೆಂಟ್ ಇಬ್ರು ಅಂತ. ಈ ಸಿನಿಮಾ ಮೂಲಕ ಸಾಕಷ್ಟು ಸಿನಿಮಾಗಳಾಗ್ಲಿ ನಿಮ್ಗೆ ಅಂತ ನಾನು ಕೂಡ ವಿಶ್ ಮಾಡ್ತಿದ್ದೀನಿ. Thank you.